Chakarta Parivartanasana. So drop both the knee, ಎರಡು ರೈಟ್ ಸೈಡ್ ಹೀಗೆ ಡ್ರಾಪ್ ಮಾಡಿ, ಆರ್ಮ್ ಸ್ಟ್ರೇಟ್ ಮಾಡಿ, ಸ್ಟ್ರೆಚ್. ಚಕರ್ತ ಪರಿವರ್ತನಾಸನ. ಸೊ ರೈಟ್ ನೀ ಹೀಗೆ ರೈಟ್ ಸೈಡ್ ಇರುತ್ತೆ. ಸೊ ಆಪೋಸಿಟ್ ಸೈಡ್ ನೋಡಿ, ಆರ್ಮ್ ಸ್ಟ್ರೆಚ್ ಮಾಡಬೇಕು, ಎರಡು ಶೋಲ್ಡರ್ಸ್ ನೆಲಕ್ಕೆ ಟಚ್ ಆಗಬೇಕು. ಆಗ್ಲಿಲ್ಲ ಅಂದ್ರೂ ತೊಂದರೆ ಇಲ್ಲ, ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ಕೊಬಹುದು. One, two, three, four, five, six. ನಿಧಾನಕ್ಕೆ ಹೀಗೆ ಮಂಡಿ ಹೀಗೆ ಎತ್ ಎತ್ ಲೆಫ್ಟ್ ಸೈಡಿಗೆ ಹಾಕಿ. ಓಕೆ, ಟ್ವಿಸ್ಟ್. ಆಪೋಸಿಟ್ ಸೈಡ್ ನೋಡಬೇಕು. One, two, three, four, five, six. Slowly come back. ಈಗ ಕಾಲ್ ಸ್ಟ್ರೆಚ್ ಮಾಡಿ, ಶವಾಸನದಲ್ಲಿ ರಿಲ್ಯಾಕ್ಸ್ ಮಾಡಿ. Breathe in, breathe out. ಉಸಿರು ನಿಧಾನಕ್ಕೆ ತಗೊಳ್ಳಿ. ಎಲ್ಲ ಗಮನ ಎಲ್ಲ ಉಸಿರು ಮೇಲೆ ಇರಬೇಕು. Breathe in, breathe out, breathe in, breathe out, breathe in, breathe out. ಕಾಮಾಗಿ relaxed ಆಗಿ ತ್ರೀ ಟು ಫೋರ್ ಮಿನಿಟ್ಸ್ ಅಲ್ಲಿ ಸ್ಟೇ ಮಾಡಿ. ತ್ರೀ ಫೋರ್ ಮಿನಿಟ್ಸ್ ಆದ ನಂತರ ನಿಧಾನ ಕಾಲ್ ಟೋಸ್ನ ಶೇಕ್ ಮಾಡಿ, ಕಾಲ್ ಜಾಯಿನ್ ಮಾಡಿ, ರೈಟ್ ಹ್ಯಾಂಡ್ ಮೇಲೆ, left hand left leg bend ಮಾಡಿ, ಲೆಫ್ಟ್ ಹ್ಯಾಂಡ್ ಸ್ಟಮಕ್ ಮೇಲೆ. ನಿಧಾನಕ್ಕೆ ರೈಟ್ ಸೈಡ್ ಬರಬೇಕು, ಟರ್ನ್ ಆಗಬೇಕು. ಅಲ್ಲಿ ಒಂದು ನಿಮಿಷ ಇದ್ದು ಸಡನ್ ಆಗಿ ಬಂದು ಕುತ್ಕೊಬಾರ್ದು. ಓಕೆ, ನಿಧಾನದ ಮೇಲೆ ಬಂದು ಕೂತ್ಕೊಳ್ಳಿ. ಇವತ್ತಿನ ಪ್ರಾಕ್ಟೀಸು ಓಂಕಾರ ಇಂದ ಎಂಡ್ ಮಾಡೋದ. ಪ್ರಣಾಮಾಸನ್. ಇನ್ಹೇಲ್, ಉಸಿರನ್ನು ನಿಧಾನಕ್ಕೆ ಒಳಗೆ ತಗೊಳ್ಳಿ. ಓ Shanti, Shanti, Shanti. Gently rub your palm, massage your palm, place it on your eyes, neck, shoulder, abdomen, back, knees, calf, ankle, toe. Bring your palm back to heart center. Look into your palm. Relaxed, energized, refreshed. ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ, ಯೋಗ ಆಸನಗಳೆಲ್ಲ. ಸೊ ಮತ್ತೆ ನಾಳೆ ಬೇರೆ ಆಸನಗಳು we will practice. So ಹೀಗೆ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ, ಪ್ಲಸ್ ಲೂಸ್ನಿಂಗ್ ಆಗುತ್ತೆ, ಜಾಯಿಂಟ್ಸ್ ಎಲ್ಲ ಮಸಲ್ಸು ವಾರ್ಮ್ ಅಪ್ ಆಗುತ್ತೆ, ಚೆನ್ನಾಗಿ ಸ್ಟ್ರೆಂತ್ ಡೆವಲಪ್ ಆಗುತ್ತೆ. ಅದ್ರ ಜೊತೆಯಲ್ಲಿ ನಿಮಗೆ ಫೋಕಸ್ಸು, ಕಾನ್ಸಂಟ್ರೇಷನ್, ಮೆಮೊರಿಗೆ ಎಲ್ಲ ಇದಕ್ಕೂ ಹೆಲ್ಪ್ ಆಗುತ್ತೆ.